ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್. ಕಿರಾತ ಸಂಕಣ್ಣ ಅಂತಕ್ಕಂಥ ಒಬ್ಬ ಬ್ಯಾಡ ತನ್ನ ಸತಿ ಸುತರಿಗೆ ಅನ್ನಾಹಾರವನ್ನು ಒದಗಿಸೋದಕ್ಕೋಸ್ಕರವಾಗಿ ನಿತ್ಯ ಶಿಕಾರಿ ಮಾಡ್ತಾ ಇದ್ದ. ಹೀಗಿರಬೇಕಾದರೆ ಒಂದಾನೊಂದು ದಿವಸ ಶಿವರಾತ್ರಿ, ಅಂದರೆ ನಾಳೆ ಅಮಾವಾಸ್ಯೆ, ಇಂದಿನ ದಿವಸ ಹಗಲಿಡೀ ಶಿಕಾರಿ ನಿಮಿತ್ತವಾಗಿ ಅಡವಿಗೆ ಹೋದ. ಹೋದಾಗ ಇಡೀ ಹಗಲು 12 ತಾಸು ಶಿಕಾರಿ ಆಗದೇ ಇದ್ದಂಥ ಕಾಲಕ್ಕೆ ಸಂಜೆ ಆತು. ಏನಾದರೂ ಮಾಡಿ ಶಿಕಾರಿ ಮಾಡ್ಕೊಂಡು ಹೋಗದೆ ಹೋದರೆ ಸತಿ ಸುತರಿಗೆ ಅನ್ನಾಹಾರ ಆದಿಗಳಿಗೆ ಕೊರತೆ ಕತೆ ಅನ್ನೋ ವಿಚಾರ ಮಾಡಿ ಆ ಕಪ್ಪಿನಲ್ಲೂ ರಾತ್ರಿ ಹುಡುಕ್ತಾ ಹುಡುಕ್ತಾ ಹೋಗಬೇಕಾದ್ರೆ ಒಂದು ಹುಲಿ ಗಂಟು ಬಿತ್ತು ಇವನಿಗೆ, ಬೆನ್ನು ಹತ್ತಿತ್ತು. ಬೆನ್ನು ಹತ್ತಿದಾಗ ಅದರ ಬಾಧೆಯನ್ನು ತಡ್ಕೊಳೋದಕ್ಕೋಸ್ಕರವಾಗಿ ಅಡವಿ ಒಳಗೆ ಓಡ್ದ್ಯಾ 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 ಓಡಿ ಆ ಹುಲಿ ಕೈ ಸಿಗದೆ ಇದ್ದು ಕಣ್ಣಿ ಕಂಡಂತ ಒಂದು ಮರವನ್ನು ಏರಿ ಹತ್ತಿ ಕೂತ್ಕೊಂಬಿಟ್ಟ. ಹತ್ತಿ ಕುಂತಂತ ಕಾಲಕ್ಕೆ ಅದು ದೈವವಶಾತ್ ಆ ಮರ ಬಿಲ್ಪತ್ರೆ ಮರ. ಅಡಿಗೆ ಪುರಾತನ ಕಾಲದಿಂದನೂ ಪೂಜೆಯನ್ನು ಕಾಣದೇ ಇದ್ದಂಥ ಒಂದು ಲಿಂಗು ಇತ್ತು ಅಲ್ಲಿ ಆ ಮರದ ಅಡಿಗೆ. ಹುಲಿ ಹೋತು ಅಲ್ಲಿ ಆ ಮರದ ಅಡಿಗೆ, ಇವನ್ ಮ್ಯಾಲೆ ಹತ್ತಿದಾನೆ, ಅದು ಕೆಳ ಮಲಗ್ತು. ಮಲಗಿದಂಥ ಕಾಲಕ್ಕೆ ಇದ್ರಿಗೆ ನೋಡ್ತಾನೆ ಒಂದು ದೊಡ್ಡ ಹೊಂಡ. ಆ ಹೊಂಡಕ್ಕೆ ಯಾವಾಗಲೂ ನೀರು ಕುಡಿಯಕ್ಕೆ ಬರ್ತಕ್ಕಂಥ ಜಾನುವಾರುಗಳನ್ನು ಶಿಕಾರಿ ಮಾಡಿ ಒಯ್ದ್ರಾಕತಿ ಅನ್ನೋದಾಗಿ ಆ ಮರದ ಮ್ಯಾಗ ಕುತ್ಕೊಂಡು ನಿಗಾ ಮಾಡ್ತಾ ಇರ್ತಾನೆ. ಇವನಿಗೆ ಕಣ್ಣಿಗೆ ಮರಿಯಾಗ ಅಂತ ಎಲೆಗಳನ್ನೆಲ್ಲ ಕಿತ್ತು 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 ನೆಲಕ್ಕೆ ಒಗಿತಾ ಇದ್ದಾನೆ. ಇವನು ಹೋಗಬೇಕಾದ್ರೆ ಚೂರಿ ಮತ್ತು ತಿತ್ತಿ, ತಿತ್ತಿ ಅಂದರೆ ಚರ್ಮದ ಚೀಲ, ಆ ಚರ್ಮದ ಚೀಲದ ತುಂಬಾನು ನೀರು ತುಂಬ್ಕೊಂಡಿರ್ತಾನೆ. ಅಕಸ್ಮಾತ್ ದೈವವಶಾತ್ ಒಂದು ಮುಳ್ಳು ಸುಚ್ಚಿ ಆ ತಿತ್ತಿ ತೂತು ಬಿದ್ದು ಒಂದೊಂದೇ ಹನಿ ಒಂದೊಂದೇ ಹನಿ ನೀರು ಚೆಲ್ತಾ ಐತಿ. ಎಲ್ಲಿ ಬೀಳ್ತಾ ಐತೆ ಆ ನೀರು? ಆ ಲಿಂಗಪ್ಪನ ತಲೆ ಮೇಲೆ ಬೀಳ್ತಾ ಐತಿ. ಹಿಂಗಾಗಿ ಆ ಲಿಂಗಪ್ಪನ ತಲೆಗೆ ನೀರು ಮತ್ತು ಪತ್ರಿಯನ್ನ ಕಿತ್ತು ಕಿತ್ತು ಅನಾದಿ ಕಾಲದಿಂದನೂ ನನ್ನನ್ನು ಯಾರೂ ಒಂದು ಹನಿ ಜಲಾಭಿಷೇಕವನ್ನು ಮಾಡಿ ಅಲ್ಲದೆ ಒಂದು ಪೂಜೆಯನ್ನು ಯಾರೂ ಮಾಡಿದರಿದ್ದಿಲ್ಲ. ಈ ಪುಣ್ಯಾತ್ಮ ದೈವವಶಾತ್ ನನ್ನ ಪೂಜೆ ಮಾಡ್ತಾ ಇದ್ದಾನೆ ಅನ್ನೋದಾಗಿ ಇವನ ಸಕಲ ಇಷ್ಟಾರ್ಥಗಳು ಈಡೇರಲಿ ಅಂತಕ್ಕಂಥದ್ದನ್ನು ಮನದಾಗೆ ಗಮನಿಸ್ತಾನೆ ಯಾರೋ ಶಿವ. ಗಮನಿಸಿದಾಗ ಇನ್ನು ಬೆಳಕರಿತು, ಇಡೀ ಹಗಲೆಲ್ಲನೂ ಉಪವಾಸ, ರಾತ್ರಿಡೀನೂ ಉಪವಾಸ, ಯಾವ ಶಿಕಾರಿನೂ ಆಗದೇ ಇತ್ತು. ನನ್ನ ಹೆಂಡ್ರ ಮಕ್ಕಳ ಗತಿ ಏನಪ್ಪ ಅಂತಕ್ಕಂಥದ್ದನ್ನು ಇವನ ಆತ್ಮದಾಗ ಯೋಚಿಸ್ತಾನೆ. ಯೋಚಿಸಿ ಹುಲಿ ಬೆಳಕಿನ ತಾಸಿಗೆ ಎದ್ದು ಹೋಗಿರ್ತತಿ. ಇವನು ಇಳಿದು ಮನೆಗೆ ಬರ್ತಾನೆ. ಇವನ ಮನೆ ಇವನಿಗೆ ಗೊತ್ತು ಸಿಗೋದಿಲ್ಲ. ಯಾಕೆ? ಒಳ್ಳೆ ಅನುಕೂಲವಾದ ಮನೆಯಾಗಿರುತ್ತೆ. ಸತಿ ಸುತರರು ಪಟ್ಟೆ ಪಿತಾಂಬರಗಳನ್ನು ಉಟ್ಟು ಸುಖದಿಂದ ಅದಾರೆ. ಇದನ್ನು ನೋಡಿ ಅತಿಯಾದ ಸಂತೋಷ ಆತ. ಪರಮಾತ್ಮ, ನಿನ್ನ ಸೇವಾ ನಾನು ಶಿಕಾರಿಗೆ ಅಂತ ಬಂದನಾಗಿ ಇಷ್ಟೆಲ್ಲ ಮಾಡಿದ್ದೀನಿ. ಇದಕ್ಕೆ ನಿನಗೆ ಶ್ರದ್ಧೆಯಿಂದ ನಮೋ ನಮಃ ಅಂತಕ್ಕಂಥದ್ದನ್ನು ಪರಮಾತ್ಮನ ಧ್ಯಾನವನ್ನು ಮಾಡಿದಾಗ ನಿನ್ನ ಈ ಭಕ್ತಿಗೆ ಮೆಚ್ಚೇನಪ್ಪ, ಏನು ಬೇಡ್ತಿ ಬೇಡು ಅಂತಕ್ಕಂಥದ್ದನ್ನು ಶಿವ ಕೇಳ್ಕೊಂಡ್ರ ದೆಸೆಗೆ ನಾನು ನಿನ್ನೆ ಬೆಳಗಿನಿಂದನೂ ಹಿಡಿದು ಇಡೀ ಬೆಳ್ಳಾನ್ ಬೆಳ್ತಕ್ಕನು ಉಪವಾಸ ವ್ರತ ಮಾಡಿ ಈ ರಾತ್ರಿಯನ್ನು ಕಾಲ ಕಳೆದುಬಿಟ್ಟಿದ್ದೇನೆ. ಇದಕ್ಕೋಸ್ಕರವಾಗಿ ಇಂದಿನ ದಿನವನ್ನು ಮಹಾಶಿವರಾತ್ರಿ ಅಂತಕ್ಕಂಥದ್ದನ್ನು ನಿರ್ಮಾಣ ಮಾಡುವಂತಕ್ಕಂಥದ್ದನ್ನು ಅವನು ಕೇಳ್ಕೊಂಡದ್ರ ದೆಸೆಗೆ ಈ ಶಿವರಾತ್ರಿ ಮಹಿಮೆಯನ್ನು, ಶಿವರಾತ್ರಿ ಮಹತ್ವವನ್ನು ಇಡೀ ರಾತ್ರಿ ಹಗಲೆಲ್ಲನೂ ಉಪವಾಸ ಇದ್ದು ಜಳಕ ಮಾಡಿ ಸಂಜೆಗೆ ರಾತ್ರಿನೂ ಜಾಗರಣೆ ಮಾಡಿದಂತಹದ್ದು ಅವನು ಕೇಳ್ಕೊಂಡಂಥ ವರನೇ ಮಹಾಶಿವರಾತ್ರಿಯ ಮಹಿಮೆ. ನಮ ಪಾರ್ವತಿ ಪತಿಯರ ಮಹಾದೇವ್.